ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಬಸ್ನಲ್ಲಿ ಬಸ್ಸ ಮುಂಭಾಗದಲ್ಲಿ ಇಲ್ಲಿ ಡ್ರೈವರ್ ಕೂಡ್ತಾನಲ್ಲ ಫ್ರೆಂಡ್ಸ್, ಅದರ ಹಿಂಭಾಗದಲ್ಲಿ ಈ ರೀತಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಅಂತಂದು ಹೇಳಿ ಇರ್ತೈತಿ ಫ್ರೆಂಡ್ಸ್. ಬಸ್ನಲ್ಲಿ ನೀವು ಸಂಚರಿಸುವಾಗ ಏನಾದರೂ ಆಕಸ್ಮಿಕವಾಗಿ ಅಪಘಾತ ಆದರೆ ಅಥವಾ ಬೇರೆ ಯಾವುದಾದ್ರೂ ಬಸ್ನಲ್ಲಿ ಇರ್ತಕ್ಕಂಥ ಪ್ರಯಾಣಿಕರಿಗೆ ಆಗ್ಬೋದು, ಅಥವಾ ಬಸ್ನಲ್ಲಿ ಸಂಚರಿಸ್ತಕ್ಕಂಥ ಯಾರೇ ಯಾರೇ ಆಗಲಿ ಅವ್ರಿಗೇನಾದರೂ ಒಂದು ಅಪಘಾತ ಆಯಿತಪ್ಪ ಅಂತಂದರೆ ತುರ್ತು ಚಿಕಿತ್ಸೆಗಾಗಿ ಈ ಒಂದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಬಸ್ನಲ್ಲಿ ಹೀಗೆ ಅಳವಡಿಸಿರ್ತಾರೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಗಾಯಗಳಿಗೆ ಬ್ಯಾಂಡೇಜ್ ಹಾಕಲಿಕ್ಕೆ ಬ್ಯಾಂಡೇಜ್ ಇದೆ, ಮತ್ತು ಆಯಿಂಟ್ಮೆಂಟ್ ಇದೆ. ಮತ್ತು ನೋಡಿ ಫ್ರೆಂಡ್ಸ್, ಈ ಎಲ್ಲ ಸಾಮಾನುಗಳು ಇದ್ದಾವೆ ನೋಡಿ. ಇದು ಆಯಿಂಟ್ಮೆಂಟ್, ಇದು ಬ್ಯಾಂಡೇಜ್ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಕಿವಿಯಲ್ಲಿ ಕಿವಿ ಸ್ವಚ್ಛ ಮಾಡಲಿಕ್ಕೆ ಇಲ್ಲಿ ಅವು ಕಡ್ಡಿಗಳಿದ್ದಾವೆ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಔಷಧಿ ಇದೆ ನೋಡಿ, ಇಲ್ಲೆಲ್ಲ ಇಂಜೆಕ್ಷನ್. ಹೀಗೆ ಒಂದು ತುರ್ತು ಪೆಟ್ಟಿಗೆಯನ್ನು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಅಳವಡಿಸಿ ಇರ್ತಾರೆ ಫ್ರೆಂಡ್ಸ್. ಇದು ಸಾಕಷ್ಟು ಸಾರಿ ನಾವು ಬಸ್ನಲ್ಲಿ ಸಂಚಾರ ಮಾಡ್ತಿರ್ತೀವಿ, ಆದರೂ ಈ ಒಂದು ವಿಷಯ ಗಮನಕ್ಕೆ ಬಾರದೇ ಇರ್ಬೋದು. ಕೆಲವೊಬ್ಬರಿಗೆ ಗಮನಕ್ಕೆ ಗೊತ್ತಿರುತ್ತೆ, ಆದರೂ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಆದರೂ ಯಾರು ಗೊತ್ತಿರಲ್ಲ ಅವರು ಒಂದು ಈ ವಿಷಯವನ್ನು ತಿಳಿದುಕೊಳ್ಳಿ ಅಂತಂದೇಳಿ ಈ ಒಂದು ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಹೊಸ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ನಾನು ನಿಮಗೆ ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೀನಿ friends. Thank you very much friends. Thank you.